ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ಯಾರ್ಯಾರಿಗೆ ಕೂದಲು ಬೆಳ್ಳಗಾಗಿದೆ, ಕೂದಲು ಬೆಳ್ಳಗಾಗ್ಬಿಟ್ಟಿದೆ, ಏನು ಮಾಡೋದು ಅಂತ ಚಿಂತೆ ಇರೋರಿಗೆ ಒಂದು ಟಿಪ್ಸ್ ಕೊಡ್ತೀನಿ. ತುಂಬ ಯೂಸ್ಫುಲ್ ಆಗಿರುತ್ತೆ ಇದು. ಇದು ಹೋಮ್ ಮೇಡ್ ಕೂಡ. ಇದರಿಂದ ಕೆಲವೊಬ್ಬರು ಅಂದ್ಕೋತಾರೆ, ಅಂಗಡಿಯಿಂದ ನಾವು ಮೆಹಂದಿ ತಂದು ಹಚ್ಕೊಂಡ್ರೆ ಕೂದಲು ಉದುರು ಬಿಡುತ್ತೆ, ನಿಮ್ಗೆ ಅಲರ್ಜಿ ಆಗುತ್ತೆ, ಈ ಥರ ಅನ್ನೋರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಇದನ್ನು, ಮನೇಲೇ ಆರಾಮಾಗಿ ಇದನ್ನು ಮಾಡ್ಕೋಬಹುದು. ನೋಡಿ, ಇದಕ್ಕೆ ಬೇಕಾಗಿರೋದು ಫಸ್ಟು ಟೀ ಪುಡಿ ನಾನು ತೋರಿಸಿರೋದು. ನೆಕ್ಸ್ಟು ಒಂದು ತೆಂಗಿನ ಚಿಪ್ಪು ಜೊತೆಗಿರೋದು, ತೆಂಗಿನಕಾಯಿ ಕೂಡ ಇರಲಿ ಅದರಲ್ಲಿ. ಹಾಗೆ ನಿಮಗೆ ಎಷ್ಟು ಬೇಕಷ್ಟು ಬಾದಾಮಿ ತೊಗೊಳ್ಳಿ. ಇದು ಹೋಮ್ ಮೇಡು. ಕೆಲವೊಬ್ಬರಿಗೆ ಅಂಗಡಿಯಿಂದ ತರೋದು ಅಲರ್ಜಿ ಆಗಿರುತ್ತೆ, ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ನಾವು ತಲೆಗೆ ಹಚ್ಚುವಾಗ ಇದನ್ನಿಷ್ಟನ್ನು ಮೊಟ್ಟೆ ಕೂಡ ಸೇರಿಸಿ ಹಚ್ಚೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಹೇರು. ನೋಡಿ, ತೆಂಗಿನ ಚಿಪ್ಪು ಹಾಗೆ ತೆಂಗಿನಕಾಯಿ ಕೂಡ ಇದೆ ಅದರಲ್ಲಿ, ಮತ್ತು ಬಾದಾಮು ಇಷ್ಟನ್ನು. ಅದ್ರ ಜೊತೆಗೆ ಟೀ ಪುಡಿ ತೊಗೊಂಡಿದ್ದೀವಲ್ಲ, ಯಾವ ಟೀ ಪುಡಿ ಆದರೂ ಸರಿಯೇ, ಟೀ ಪುಡಿನ ಹಾಕಿಬಿಟ್ಟು ಅದು ಫುಲ್ಲು ಬರ್ನ್ ಆಗಿಬಿಡಬೇಕು. ಇದು ಹಳ್ಳಿ ಕಡೆ ಆದರೆ ನಾವು ಒಲೆಲೇ ಸುಡ್ತೀವಿ, ತುಂಬಾ ಬೇಗ ಕೂಡ ಆಗುತ್ತೆ. ಗ್ಯಾಸಲ್ಲಿ ಮಾಡೋದ್ರಿಂದ ತುಂಬ ಟೈಮ್ ತಗೊಳುತ್ತೆ, ಹಾಗೆ ಗ್ಯಾಸ್ ಕೂಡ ವೇಸ್ಟ್ ಆಗುತ್ತೆ. ನಿಮ್ಮಲ್ಲಿ ಒಲೆ ಏನಾದರೂ ಇದ್ದರೆ ಒಲೆಲೇ ಮಾಡ್ಕೋಬೋದು. ನೋಡಿ, ಇದು ಫುಲ್ಲು ಸುಟ್ಟು ಬಿಡಲಿ. ಸುಟ್ಟು ಅದು ಪೇಸ್ಟ್ ಆಗಬೇಕು, ಅಲ್ಲಿ ತನಕನೂ ಸುಡಬೇಕು. ಸುಟ್ಟಾದಮೇಲೆ ನೋಡಿ, ಯಾವುದಾದ್ರೂ ಬೇರೆ ಪಾತ್ರೆಗೋ ಇಲ್ಲ ಅದು ನೀಟಾಗಿ ನಿಮ್ಗೆ ಸಿಗಬೇಕು ಆ ಥರ ಇದು ಮಾಡಿ. ಅದಕ್ಕೆ ನಿಮ್ಗೆ ಬೇಕು ಅಂದರೆ ಕರಿಬೇವು ಕೂಡ ಹಾಕ್ಬೋದು. ಕರಿಬೇವು ಕೂಡ ಕೂದಲನ್ನ ತುಂಬ ಸಾಫ್ಟ್ ಮಾಡುತ್ತೆ. ಇದಿಷ್ಟೂ ನಿಮಗೆ ಅಲರ್ಜಿ ಆಗಲ್ಲ, ಹಾಗೆ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಹಳ್ಳಿ ಕಡೆ ಎಲ್ಲ ಇದು ಮಾಡ್ತೀವಿ ನಾವು, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ನಮ್ಗೆ ಬಿಳಿ ಕೂದಲಾಗ್ಬಿಟ್ಟಿದೆ, ಪದೇ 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 ಹೇರ್ ಡೈ ಹಾಕ್ಕೋಬೇಕು, ಹೇರ್ ಡೈ ಹಾಕಿದ್ರೆ ಅಲರ್ಜಿ ಆಗುತ್ತೆ, ಇಲ್ಲ ನಮಗೆ ಹೇರ್ ತುಂಬ ಉದುರೋಗ್ಬಿಡುತ್ತೆ ಅನ್ನೋರಿಗೆ ತುಂಬ ಯೂಸು. ನೋಡಿ, ಇದು ಫುಲ್ ಬರ್ನ್ ಆಗಿದೆ. ಈಗ ಇದನ್ನು ಒಂದು ಕಡೆ ಶಿಫ್ಟ್ ಮಾಡಿಬಿಟ್ಟು ಚೆನ್ನಾಗಿ ಕುಟ್ಬಿಡಬೇಕು. ಕುಟಾಣಿಯಿಂದ ಇಲ್ಲ ಕಲ್ಲಿರುತ್ತಲ್ಲ, ಕಲ್ಲಿಂದ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಇದು ಬರ್ನ್ ಆಗಿದೆ. ಇದನ್ನು ಕುಟ್ಟಿದ್ರೆ ನುಣ್ಣಗೆ ಪೇಸ್ಟ್ ಸಿಗುತ್ತೆ.
ಇದನ್ನು ನೀವು ಪೇಸ್ಟ್ ಮಾಡಿದ ಮೇಲೆ ಜರಡಿ ಹಿಡಿದ್ರೂ ಓಕೆ, ಚೆನ್ನಾಗಿ ನುಣ್ಣಗಿರೋ ಪೇಸ್ಟ್ ಅಷ್ಟೇ ಸಿಗುತ್ತೆ. ನೋಡಿ, ಈ ಥರ ಪೇಸ್ಟು ಈಗಲೇ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಕಪ್ಪಗೆ ಸಿಗುತ್ತೆ ಕೈಗೆ, ಹೆಂಗೆ ಕಪ್ಪಗಾಗುತ್ತೆ ನೋಡಿ. ಇದನ್ನು ತಲೆಗೆ ಹಚ್ಚೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ತಿಂಗಳಿಗೆ ಒಂದು ಸಾರಿ ಹಾಕಿದರೆ ಸಾಕು, ಬಿಳಿ ಕೂದಲೆಲ್ಲ ಕ್ರಮೇಣ ನಿಮಗೆ ಕಪ್ಪಾಗ್ತಾ ಬರುತ್ತೆ. ಇದು ನೋಡಿ, ಒಂದ್ಸಲ ತೋರಿಸ್ತೀನಿ ಕೈಗೆ ಹಚ್ಬಿಟ್ಟು. ನಾನು ಇವತ್ತು ಹೇರ್ಗೆ ನಾನು ಹಾಕ್ತಾ ಇಲ್ಲ, ನಾಳೆಗೆ ಹಾಕ್ತೀನಿ. ಅದು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ, ಕೈಗೆ ಹಾಗೆ ಡ್ರೈ ಪೌಡರ್ನೇ ಹಚ್ಚಿದ್ದು ನಾನು. ಎಷ್ಟು ಸ್ಪೀಡಾಗಿ ನೀರು ಬಿಟ್ರೂ ಹೋಗಲ್ಲ. ಹಾಗೆ ತಲೆಗೂ ಅಷ್ಟೇ ತುಂಬ ಚೆನ್ನಾಗಿ ಹಿಗ್ಗುತ್ತೆ. ನೀವು ಅಂಗಡಿಯಿಂದ ತಂದು ಹಚ್ಚೋದಕ್ಕಿಂತ ಅದರಲ್ಲಿ ಕೆಮಿಕಲ್ ಇರುತ್ತೆ, ಕೆಲವೊಬ್ರಿಗೆ ಆಗಲ್ಲ, ಹೇರ್ ಫಾಲ್ ಆಗುತ್ತೆ. ನಮ್ಗೆ ಹೇರ್ ಫಾಲ್ ಆಗಿದ್ದರಿಂದನೇ ನಾನು ಇದನ್ನು ಟ್ರೈ ಮಾಡಿದ್ದು. ನೋಡಿ, ಎಷ್ಟು ಎಷ್ಟು ನೀರು ಬಿಟ್ರೂ ಅದು ಹೋಗಲ್ಲ. ನೋಡಿ, ತಲೆಗೆ ಹಚ್ಚೋದಾದರೆ ನೀವು ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಮೊಟ್ಟೆನೂ ಕೂಡ ಸೇರಿಸ್ಬೋದು. ನೀರು ಎಷ್ಟು ಬೇಕು, ಮೊಟ್ಟೆ ಹಾಕೋದಾದರೆ ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ತೆಳು ಆಗಿಬಿಡುತ್ತೆ. ಹಾಗೆ ನಾನು ಬಾದಾಮು ಅದಕ್ಕೆ ಎಣ್ಣೆ ಕೂಡ ಹಾಕ್ಬೋದು ನೀವು. ಎಣ್ಣೆ ಸ್ವಲ್ಪ, ನೀರು ಸ್ವಲ್ಪ, ಮೊಟ್ಟೆ ಸ್ವಲ್ಪ ಹಾಕಿ ಎಷ್ಟು ಹದ ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ತುಂಬ ತೆಳು ಆಗಿಬಿಟ್ರೆ ಯೂಸ್ ಆಗಲ್ಲ ಅದು. ಎಣ್ಣೆ, ನೀರು, ಮೊಟ್ಟೆ ಇದಿಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಸೇರಿಸ್ಬಿಟ್ಟು ತಲೆಗೆ ಹಚ್ಚಿ. ಬಿಳಿ ಕೂದಲು ಕ್ರಮೇಣ ನಿಮಗೆ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಹಾಗೆ ಮೊಟ್ಟೆ ಹಾಕೋದ್ರಿಂದ ತುಂಬ ಶೈನ್ ಬರುತ್ತೆ. ಹಾಗೆ ನಾನು ಬಾದಾಮಿ ಸುಟ್ಟು ಸುಟ್ಟಿದ್ನಲ್ಲ, ಅದನ್ನು ಬೇರೆ ಒಂದು ಇದಕ್ಕೆ ಚೆನ್ನಾಗಿ ಕುಟ್ಬಿಟ್ಟು ಬೇರೆ ಒಂದು ಯಾವುದೋ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನೀವು ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಇಲ್ಲ ಎಣ್ಣೆ ಕೂಡ ಹಾಕ್ಬೋದು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಕಣ್ಣೆಲ್ಲ ಉರಿ ಬರುತ್ತೆ. ನಾನು ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಹೋಗ್ತಾ ಹೋಗ್ತಾ ಎರಡು ದಿನ ಇಟ್ಬಿಟ್ರೆ ಡ್ರೈ ಆಗುತ್ತೆ ಅದು. ನೋಡಿ, ಚಿಕ್ಕ ಮಕ್ಕಳಿಗೆ ನಾವು ಹಣೆಗೆ ಬೊಟ್ಟಿಡ್ತೀವಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ. ಹಾಗೆ ಕಣ್ಣು ಮೇಲೆ ಉಬ್ಬಿರುತ್ತಲ್ಲ ನಮಗೆ ದೊಡ್ಡೋರಿಗೆ, ಕಣ್ಣು ಉಬ್ಬಿಗೆ ನೈಟ್ ಇದು ಹಚ್ಕೊಂಡು ಮಲಗೋದ್ರಿಂದ ಕಣ್ಣು ಉಬ್ಬು ಬ್ಲ್ಯಾಕ್ ಆಗ್ತಾ ಬರುತ್ತೆ. ಎಷ್ಟೋ ಜನಕ್ಕೆ ಕಣ್ಣು ಉಬ್ಬು ಬ್ಲ್ಯಾಕ್ ಇರಲ್ಲ, ಲೈಟಾಗಿರುತ್ತೆ. ಅಂಥವ್ರು ಇದನ್ನು ಟ್ರೈ ಮಾಡ್ಬೋದು. ನೋಡಿ, ಇದು ಎರಡು ದಿನ ಇಟ್ಬಿಟ್ರೆ ಡ್ರೈ ಸೇಮ್ ಕಾಜಲ್ ಹೆಂಗಿರುತ್ತೋ ಕಣ್ಣು ಕಪ್ಪು ಹಾಗೆ ಆಗುತ್ತೆ. ಇದು ಬಾದಾಮು ತುಪ್ಪ ಇಲ್ಲ ಆಯಿಲ್ ಕೂಡ ಹಾಕ್ಬೋದು. ಆಯಿಲ್ ಹಾಕಿದ್ರೆ ಸ್ವಲ್ಪ ಕಣ್ಣು ಉರಿಯುತ್ತೆ. ತೆಂಗಿನೆಣ್ಣೆ ಹಾಕ್ಬೋದು ನೋಡಿ. ನೋಡಿ, ಕಣ್ಣಿಗೆ ಹಚ್ಚೋದಾದರೆ ಅದು ಎರಡು ದಿನ ಡ್ರೈ ಆದಮೇಲೆ, ಇದು ಯಾಕೆ ಕಣ್ಣಿಗೆ ಹಚ್ಚೋದು, ಕಣ್ಣಿಗೆ ಹಾಕಿದ್ರೆ ಸ್ಪ್ರೆಡ್ ಆಗುತ್ತೆ ಹಾಗೆ ಹೀಗೆ ಅನ್ಬೋದು ನೀವು. ಇದನ್ನು ಹೋಮ್ ಮೇಡ್ ಆದ್ದರಿಂದ ನಮಗೆ ಕಣ್ಣುರಿ ಈ ರೀತಿ ಏನೂ ಬರಲ್ಲ ನೋಡಿ. ಕಣ್ಣಿಗೆ ಹಚ್ಬೋದು. ಇದಕ್ಕೂ ಕೂಡ ನಾನು ನೀರು ಹಾಕಿ ತೋರಿಸ್ತೀನಿ, ಎಷ್ಟು ಅಂಟ್ಕೊಂಡಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸ್ಪ್ರೆಡ್ ಆಗಲ್ಲ ಇದು.
ಇದು ಕೂಡ ನೀವು ಮನೆಯಲ್ಲೇ ಮಾಡ್ಕೋಬೋದು, ಹೋಮ್ ಮೇಡು. ಮಕ್ಕಳಿಗೆ ಹಣೆಗೆ ಬೊಟ್ಟಿಡ್ತೀರಲ್ಲ, ಅದಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ಏನು ಕೆಮಿಕಲ್ ಇರಲ್ಲ. ಯಾವ್ದು ಹಚ್ಚೋಕ್ಕೂ ಭಯ ಪಡೋರಿಗೆ ಈ ರೀತಿ ಬಾದಾಮಿಂದ ಮಾಡಿಕೊಂಡು ಮಕ್ಕಳಿಗೆ ಹಣೆ ಬೊಟ್ಟಿಡ್ಬೋದು ನೀವು. ನೋಡಿ, ನೀರು ಹಾಕಿದ್ರೂ ಕೂಡ ಸ್ಪ್ರೆಡ್ ಆಗಲ್ಲ. ಇದನ್ನು ಹಚ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪೌಡ್ರ್ ಹಚ್ಬಿಟ್ರೆ ಮಕ್ಕಳಿಗೆ ಬೆಳಿಗ್ಗೆಯಿಂದ ಸಾಯಂಕಾಲ ಕೂಡ ನೀಟಾಗಿರುತ್ತೆ. ಹಾಗೆ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಈ ರೀತಿಯೂ ನೀವು ಬಳಸ್ಕೋಬೋದು. ನೋಡಿದ್ರಲ್ಲ, ನೀರು ಹಾಕಿ ಎಷ್ಟೊತ್ತಾದ್ರೂ ಏನು ಸ್ಪ್ರೆಡ್ ಆಗಿಲ್ಲ. ಇದ್ರಲ್ಲ, ಹೇರ್ ಡೈ ಹೇಗೆ ಮಾಡೋದು ಮತ್ತು ಕಣ್ಣು ಕಾಡಿಗೆ ಕೂಡ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.